Radhe channel. ನೋಡಿ ಫ್ರೆಂಡ್ಸ್, ನಾನೊಂದು ಅಜ್ಜಿಂದ್ರ ಕಾಲದ್ದು, ಅಜ್ಜಿಂದ್ರು ಮಾಡ್ಕೊಂಡು ತಿನ್ನುವಂಥದ್ದು ಒಂದು ಉಂಡೆ ಮಾಡಿ ತೋರಿಸ್ತಾ ಇದ್ದೆ. ನೆಲಕಡಲೆ, ಎಳ್ಳು, ತೆಂಗಿನಕಾಯಿ ಹಾಕಿ ಮುಂಚೆ ಹಿಂದಿನ ಕಾಲದಲ್ಲಿ ಅಜ್ಜಿಂದ್ರು ಮಾಡ್ಕೊಂಡು ಬೆನ್ನು ಆದರೆ ಎಲ್ಲ ಮಕ್ಕಳಿಗೆಲ್ಲ ಮಾಡಿ ಕೊಡ್ತಾ ಇದ್ರಂತೆ. ಅದನ್ನು ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ನೆಲಕಡಲೆ ಒಂದು ಲೋಟ ಎಲ್ಲ ನೆಲಕಡಲೆ ಹುರಿದು ಇಟ್ಕೊಂಡಿದ್ದೆ. ಒಂದು ಲೋಟ ಎಳ್ಳು ಹುರಿದು ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಒಂದು ಲೋಟ ಕಾಯಿ ಒಂಚೂರು ಲೈಟಾಗಿ ಹುರಿದು ಇಟ್ಕೊಂಡಿದ್ದೆ. ನೋಡಿ, ಫಸ್ಟು ನೆಲಕಡಲೆ ಒಂಚೂರು ಚಕಪಕ ಮಾಡ್ಕೊಬತ್ತೆ. ನೋಡಿ ಫ್ರೆಂಡ್ಸ್, ಇದನ್ನು ಇದಕ್ಕೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಎರಡು ಲೋಟ, 2 ಲೋಟ ಫಸ್ಟ್ ಬೆಲ್ಲ ಇಲ್ಲಿ ಪಾಕಕ್ಕೆ ಇಟ್ಕೊಂಡಿದ್ದೆ. ಎಳ್ಳು ಸಹ ಚಕಪಕ ಮಾಡ್ಕೊಂಬಂದು ಅದನ್ನು ಹಾಕೊಂಬ. ಇದಕ್ಕೆ ತೆಂಗಿನಕಾಯಿ ಸಹ ಹುರಿದದ್ದು, ಅದನ್ನು ಚಕಪಕ ಮಾಡ್ಕೊಂಡು ಮತ್ತೆ ಇದಕ್ಕೆ ಹಾಕೊಂಡೆ. ಬೆಲ್ಲ ಕರಗಿತ್ತು. ಕರಗಿದ ಕೂಡಲೇ ಒಂದು ಪಾಕ ಬರ್ಕಂತಿಲ್ಲ ಫ್ರೆಂಡ್ಸ್. ಇದನ್ನೆಲ್ಲ ನಾವು ಮಾಡಿಟ್ಟದನ್ನು ಹಾಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಕೈಗೆ ಒಂಚೂರು ತುಪ್ಪ ಹಚ್ಕೊಂಡು ಉಂಡೆ ಮಾಡಿದ್ದು. ಫ್ರೆಂಡ್ಸ್, ಬೆನ್ನುನೋವಿಗೆ ರಾಮಬಾಣದಂತೆ ಕೆಲಸ ಮಾಡುವ ಉಂಡೆ ರೆಡಿಯಾಗಿದೆ. ಕೈಕಾಲು ಜಗಿತ ಎಂತಾರಿದ್ದರೆ ದಿವಸಕ್ಕೊಂದೊಂದು ಎರಡೆರಡು ಅಥವಾ ಒಂದೊಂದು ಉಂಡೆ ತಿಂದರೆ ಒಂಥರ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್ ನಮಗೆ. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಇದೇನು ಸುಲಭ ಸಹ, ಒಂದು ನಿಮಿಷ ಆಗಿಬಿಡುತ್ತೆ ನೋಡಿ ಉಂಡೆ ಮಾಡೋಕ್ಕೆ. ಅಥವಾ ಮೆಚ್ಚೂರ್ ಆಗೋ ಮಕ್ಕಳಿಗೆ ಆಗಲಿ ಕೊಟ್ಟರು ಸಹ ಒಳ್ಳೇದು ಫ್ರೆಂಡ್ಸ್ ಇದು. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೆಯಬೇಡಿ. Thank you.